Hello everyone, welcome back to another vlog. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸಂಡೇ ವೀಕೆಂಡ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾವು the prani pet sanctuary ಅನ್ನೋ ಪ್ಲೇಸಿಗೆ ಹೋಗ್ತಿದ್ವಿ. ಇದು ನನ್ನ ಹಸ್ಬೆಂಡಿಗೆ ತುಂಬ ದಿನದಿಂದ ಬಕೆಟ್ ಲಿಸ್ಟಲ್ಲಿತ್ತು, ಹಾಗಾಗಿ. ಸೊ ಇದಿರೋದು ಕನಕಪುರ ಮೇಯ್ನ್ ರೋಡಲ್ಲಿ ಸೋಮನಹಳ್ಳಿ ಅನ್ನೋ ವಿಲೇಜಲ್ಲಿದೆ. ಸೊ ನಮ್ಮ ಮನೆಯಿಂದ ಒನ್ ಅವರ್ ತೋರಿಸ್ತಾ ಇದೆ. ಬನ್ನಿ, ತಡ ಮಾಡೋದು ಬೇಡ, ಹೋಗೋಣ. ನಮ್ಮ ಮನೆಯಿಂದ ಅಂದರೆ ನಾವು ಬೇಗೂರು ರೋಡಲ್ಲಿರೋದು. ಇಲ್ಲಿಂದ ಟ್ವೆಂಟಿ ಫೋರ್ ಕಿಲೋಮೀಟರ್ಸ್ ತೋರಿಸ್ತಾ ಇದೆ ಡೆಸ್ಟಿನೇಷನ್ನು. ಅರೌಂಡ್ ಒನ್ ಅವರ್ ತೋರಿಸ್ತಾ ಇದೆ ನಮಗೆ ಇಲ್ಲಿಂದ ರೀಚ್ ಆಗೋಕ್ಕೆ. ಇದು ಈ prani pet sanctuary ಬಂದು ಆಲ್ ಸೆವೆನ್ ಡೇಸ್ ಓಪನ್ ಇರುತ್ತೆ. ಮಾರ್ನಿಂಗ್ ನೈನ್ಗೆ ಓಪನ್ ಆಗುತ್ತೆ, ಹಾಗೆ ಈವ್ನಿಂಗ್ ಫೈವ್ ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ. ರೋಡ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಬ್ಯೂಟಿಫುಲ್ ಆಗಿತ್ತು. ಆ ಕಡೆ ಈ ಕಡೆ ಗದ್ದೆಗಳು, ಹಾಗೆ ಹಳ್ಳಿ ರೋಡ್ಗಳೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ನೋಡೋದಕ್ಕೆ. ಹಾಗೆ ಕೆಲವೊಂದು ರೆಸಾರ್ಟ್ಗಳನ್ನು ಕೂಡ ನೋಡಿದೆ ನಾನಿಲ್ಲಿ. ಹಾಗೆ ಜೊತೆಗೆ ಇಲ್ಲೊಂದು ನಿಯರ್ ಬೈ ಒಂದು ಡ್ಯಾಮ್ ಕೂಡ ಇದೆ, ಮುನಿನಗರ ಡ್ಯಾಮ್ ಅಂತ. ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅದು ವೀಡಿಯೋ ಇದೆ, ಬೇಕಾದರೆ ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ. ಅದು ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ಇಲ್ಲಿಂದ ನಿಯರ್ ಬೈ ಆಗುತ್ತೆ ನಮಗೆ. ಇಲ್ಲಿಗೆ ಬಂದರೆ ಆರಾಮಾಗಿ ಎರಡು ಪ್ಲೇಸ್ನು ಒಂದೇ ದಿನದಲ್ಲಿ ಕವರ್ ಮಾಡ್ಕೊಂಡು ಹೋಗ್ಬೋದು ನಾವು.
ಹಂಡ್ರೆಡ್ ಮೀಟ್ರ್ ಮುಂದೆ ಹೋದರೆ ಪಾರ್ಕಿಂಗ್ ಇದೆ ಅವ್ರದ್ದೇನೆ, ಅಲ್ಲೇ ಫ್ರೀ ಪಾರ್ಕಿಂಗ್ ಇದೆ.
ಸೊ ಇದು ಎಂಟ್ರಿ ಗೇಟ್ ಆಗಿರುತ್ತೆ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ನಾವು ಇವಾಗ. ಇಲ್ಲೇನು ಟಿಕೆಟ್ ಕೌಂಟ್ರ್ ಇರಲಿಲ್ಲ, ಮುಂದೆ ಇದೆ ಅನಿಸುತ್ತೆ, ಚೆಕ್ ಮಾಡಬೇಕು. ಸೊ ಎಷ್ಟು ಎಂಟ್ರಿ ಫೀಸ್ ಎಲ್ಲ ಅಂತ ನಾನು ನಿಮಗೆ ತೊಗೊಂಡಾದ್ಮೇಲೆ ಹೇಳ್ತೀನಿ.
ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕೋ ಗೊತ್ತಿಲ್ಲ,
ಏನಿಲ್ಲ, ಹಂಡ್ರೆಡ್ ಮೀಟರ್ ಅಷ್ಟೇ.
ಬಿಸಿಲಿದೆ ಸ್ವಲ್ಪ,
Baby
baby ಆನಿ. ಆಮೇಲೆ ಮತ್ತೆ ನೋಡ್ತೀಯಾ ಮತ್ತೆ ನೋಡ್ತೀಯಾ ಹೇಳು.
baby cat pig.
Baby cat ಬೇಕಾ? ಓಕೆ.
ಚಿರಮಿಗೆ ಎಲಿಫೆಂಟ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವಳಿಗೆ ಎಲಿಫೆಂಟ್ ಇದೆ ಅಂತ ಸುಮ್ಮನೆ ಹೇಳಿ ಕರ್ಕೊಂಡು ಬಂದಿದ್ದು. ಅವಳು ಕೂಡ ತುಂಬ ಎಕ್ಸೈಟೆಡ್ ಆಗಿದ್ದಾಳೆ.
ಓ, ಇಲ್ಲಿ ಒಳಗಡೆ ಒಂದು ಪಾರ್ಕಿಂಗ್ ಇದೆ, ಬಟ್ ಫುಲ್ ಆಗಿದೆ, ಹಾಗಾಗಿ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಪಾರ್ಕಿಂಗಿಗೆ. ಸೊ
ಇದಾದ್ರೆ ಹತ್ರ ಆಗುತ್ತೆ.
ಹಾಂ, ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಇದೆ ಅನಿಸುತ್ತೆ, ನೋಡೋಣ ಬನ್ನಿ.
ಇಲ್ಲಿ ಕಾರ್ ಪಾರ್ಕ್ ಮಾಡಿದರೆ ನಡೆಯೋದೇನಿರಲ್ಲ, ಡೈರೆಕ್ಟ್ ನಮಗೆ ಎಂಟ್ರಿ ಗೇಟ್ ಸಿಗುತ್ತೆ. ಬಟ್ ಅಲ್ಲಿಂದ ಪಾರ್ಕ್ ಮಾಡಿದರೆ ಸ್ವಲ್ಪ ದೂರ ನಡಿಬೇಕಾಗುತ್ತೆ. ಇದೇನೇ ಎಂಟ್ರಿ ಗೇಟು. ಬಂದ ತಕ್ಷಣ ಈ ಥರ prani pet sanctuary ಅಂತ ಬೋರ್ಡ್ ಹಾಕಿದ್ದಾರೆ. ಅದಾದಮೇಲೆ ಟಿಕೆಟ್ ಕೌಂಟರ್ ಇದೆ. ಇಲ್ಲಿ ಯಾವ್ಯಾವ್ದು ಆ್ಯನಿಮಲ್ಸ್ ಇದೆ ಅಂತಂದೆಲ್ಲನೂ ಬೋರ್ಡ್ ಹಾಕಿದ್ದಾರೆ. ಜೊತೆಗೆ ಟಿಕೆಟ್ ಪ್ರೈಸ್ ಕೂಡ ಹಾಕಿದ್ದಾರೆ. ಹಾಗೆ ಲಂಚ್ ಇವತ್ತೇನು ಮೆನು ಇದೆ ಅಂತ ಇಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿದ್ರು. ಸೊ ನನ್ನ ಹಸ್ಬೆಂಡ್ ಇವಾಗ ಟಿಕೆಟ್ ತೊಗೊಂಡಾಯಿತು, ಅವ್ರ ಹತ್ರ ಕೇಳೋಣ ಎಷ್ಟು ತೊಗೊಂಡಿದ್ದಾರೆ.
ಇದು per person four hundred rupees, for two people eight hundred. ಚಿಲ್ಡ್ರನ್ಗೆ ಏನು ಚಾರ್ಜಸ್ ಇಲ್ಲ. ಬಿಲೋ ತ್ರೀ ಇಯರ್ಸ್ ಇದ್ರೆ ಏನು ಚಾರ್ಜಸ್ ಇಲ್ಲ. ಅಬೌವ್ ತ್ರೀ ಇಯರ್ಸ್ ಇದ್ದರೆ four hundred rupees per person.
Entry ಆದ ತಕ್ಷಣ ಇಗ್ವಾನ ರೆಡಿಯಾಗಿತ್ತು welcome ಮಾಡೋಕೆ ಎಲ್ರಿಗೂ.
ಸೊ ಬಂದ ತಕ್ಷಣ ಇಲ್ಲಿ ಹಾಲಲ್ಲಿ ಕೂರಿಸ್ತಾರೆ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ ಅಷ್ಟು ಜನ ಇದ್ದರು ಒಂದು ಬ್ಯಾಚಲ್ಲಿ. ಸೊ ವೀಕ್ ಡೇಸ್ ಆದರೆ ಕಮ್ಮಿ ಇರ್ತಾರೆ ಅನಿಸುತ್ತೆ. ಸೊ ವೀಕೆಂಡ್ ಆಗಿರೋದ್ರಿಂದ ಜನ ಜಾಸ್ತಿ ಇದ್ದರು ಇವತ್ತು. ಸೊ ಬಂದಾದಮೇಲೆ ಇಲ್ಲಿ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ prani pet sanctuary ಏನಕ್ಕೆ ಸ್ಟಾರ್ಟ್ ಆಯಿತು, ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದನ್ನೆಲ್ಲ. ಸೊ ಆವಾಗಲೇ ಹೆಸರೇ ಹೇಳ್ದಂಗೆ ಇದು Prani Pet Sanctuary. Only pet animals ಮಾತ್ರನೇ ಇಲ್ಲಿ ಇರೋದು, ಯಾವುದೇ ಥರ ವೈಲ್ಡ್ ಅನಿಮಲ್ಸ್ ಇಲ್ಲ. ಕೇವಲ ಸಾಕು ಪ್ರಾಣಿಗಳನ್ನು ಮಾತ್ರ ಇಲ್ಲಿ ಇಟ್ಟಿದ್ದಾರೆ. ಹಾಗೆ ಇಲ್ಲಿರುವಂಥ ಪ್ರಾಣಿಗಳು ಎಲ್ಲನೂ ರೆಸ್ಕ್ಯೂ ಮಾಡಿರೋದಾಗಿರುತ್ತೆ, ಯಾವುದನ್ನು ಕೂಡ ಇವರು ದುಡ್ಡು ಕೊಟ್ಟು ಬೈ ಮಾಡಿರೋದಲ್ಲ. ಹಾಗೆ ಜೊತೆಗೇನೆ ಯಾವುದು ಕೂಡ ಇವರು ಸೇಲ್ ಮಾಡೋದಿಲ್ಲ. ಇಲ್ಲಿ ಇಲಿ ಜಾತಿಗೆ ಸೇರಿರುವಂಥ ತುಂಬ ಪ್ರಾಣಿಗಳಿದ್ವು. ಕೆಲವೊಂದೆಲ್ಲ ಹೆಸರು ಸಹ ಗೊತ್ತಿರಲಿಲ್ಲ. ಇವಾಗ ನೋಡ್ತಿರೋದು ನಾಯಿ ಮರಿ ಥರ ಇದೆ, ಚಿಕ್ಕ ನಾಯಿ ಮರಿ ಥರ. ಇದು ಗಿನಿ ಪಿಗ್ ಅಂತ ಇದ್ರ ಹೆಸರು. ಹಾಗೆ ಇವಾಗ ತೋರಿಸ್ತಿರೋದು ಇಗ್ವಾನ. ಇದು ಏನೇನು ತಿನ್ನುತ್ತೆ, ಎಷ್ಟು ವರ್ಷ ಬದುಕುತ್ತೆ, ಆ ಥರದ್ದೆಲ್ಲನೂ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಇವರು. ಅದು ಅಲ್ಲದೆ ನಮಗೆ ಹಿಡ್ಕೊಳ್ಳೋಕ್ಕೆ, ಟಚ್ ಮಾಡೋಕ್ಕೆ ಎಲ್ಲದಕ್ಕೂ ಅವಕಾಶ ಕೊಟ್ಟಿದ್ರು. ಅದನ್ನ ಎಲ್ಲಿ ಟಚ್ ಮಾಡಬೇಕು, ಹೇಗೆ ಮುಟ್ಟಬೇಕು ಅನ್ನೋದನ್ನೆಲ್ಲ ಎಜುಕೇಟ್ ಮಾಡ್ತಿದ್ರು ಇವರು. ಇಗ್ವಾನ ನೋಡಿಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಹಾರ್ಸ್ ಹತ್ರ. ಇಲ್ಲೂ ಒಂದು ಎರಡು ಮೂರು ಹಾರ್ಸ್ಗಳಿತ್ತು. ಎಲ್ಲದಕ್ಕೂ ಹೆಸರಿಟ್ಟಿದ್ದಾರೆ ಇವರು. ಜೊತೆಗೆ ನಮಗೆ ಫೀಡ್ ಮಾಡೋಕ್ಕೆ ಕೂಡ ಕೊಟ್ಟರು. ಅದು ಅಲ್ಲದೆ ಹೇಗೆ ಟಚ್ ಮಾಡಬೇಕು ಏನು ಅಂತಲೂ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ನಮಗೆ ಹೇಗೆ ಪ್ರಾಣಿಗಳನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನೆಲ್ಲ ಹೇಳ್ತಾಯಿದ್ರು. ಸೊ ನನ್ನ ಮಗಳು ಅಂತೂ ಫುಲ್ ಖುಷಿಯಾಗಿಬಿಟ್ಟಿದ್ಲು. ಅವಳಿಗೆ ಈ ಥರ ಪ್ರಾಣಿಗಳನ್ನೆಲ್ಲ ಇಷ್ಟು ಹತ್ತಿರದಿಂದ ನೋಡ್ತಿರೋದು ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ. ಟು ಬಿ ಫ್ರ್ಯಾಂಕ್, ನನಗೆ ಇಲ್ಲಿಗೆ ಬರೋಕೆ ಅಷ್ಟೇನು ಇಷ್ಟ ಇರಲಿಲ್ಲ. ಬನ್ನೇರುಘಟ್ಟ ಝೂಗೆ ಒಂದು ಎರಡು ಮೂರು ಸರಿ ಹೋಗಿದ್ದೀವಲ್ಲ ಅಂತ ಹೇಳ್ತಿದ್ದೆ. ಬಟ್ ನನ್ನ ಹಸ್ಬೆಂಡಿಗೆ ಅವ್ರ ಮಗಳಿಗೆ ಪ್ರಾಣಿಗಳನ್ನು ತೋರಿಸ್ಬೇಕು ಅನ್ನೋದು ತುಂಬಾ ಇಷ್ಟ ಆಯಿತು. ಹಾಗಾಗಿ ಇಲ್ಲಿಗೆ ಬಂದ್ವಿ. ಬಂದಾದಮೇಲೆ ಯಾವುದೋ ಬೇರೆ ಪ್ರಪಂಚಕ್ಕೆ ಬಂದಂಗೆ ಫೀಲ್ ಆಗ್ತಿದೆ. ಯಾವುದೇ ಟ್ರಾಫಿಕ್ ಕಿರಿಕಿರಿ ಇಲ್ಲ, ಯಾವುದೇ ವೆಹಿಕಲ್ ಸೌಂಡ್ ಕೂಡ ಇಲ್ಲ ಇಲ್ಲಿ. ಬರೀ ಪ್ರಾಣಿಗಳ ಮಧ್ಯ ಪ್ರಾಣಿಗಳ ಸೌಂಡ್ ಅಷ್ಟೇ ಕೇಳಿಸ್ತಿರೋದು ನಮಗೆ. ತುಂಬ ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು. ನನ್ನ ಮಗಳು ಕೂಡ ನೋಡ್ತಾ ಇರ್ಬೋದು ನೀವು ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಅಂತ. ನಾವೆಲ್ಲ ಹಳ್ಳೀಲಿ ಬೆಳೆದಿರೋದ್ರಿಂದ ನಾವು ಹಸು, ಕರು, ಕೋಳಿ ಈ ಥರದ್ದೆಲ್ಲನೂ ನೋಡಿಕೊಂಡೇ ಬೆಳೆದಿರ್ತೀವಿ, ಗೊತ್ತಿರುತ್ತೆ ನಮಗೆ. ಬಟ್ ಇವಾಗಿನ ಮಕ್ಕಳಿಗೆ ಇದೆಲ್ಲದ್ರಿಂದನೂ ದೂರನೇ ಇದ್ದಾರೆ ಅಂತ ಹೇಳ್ಬೋದು. ಎಕ್ಸ್ಪೆಷಲಿ ಈ ಥರ ದೊಡ್ಡ ದೊಡ್ಡ ಸಿಟಿಯಲ್ಲಿ ಬೆಳೀತಾ ಇರೋ ಮಕ್ಕಳಿಗೆ ಇದೆಲ್ಲ ನೋಡೋಕ್ಕೆ ಸಿಗೋದೇ ಇಲ್ಲ. ಹಾಗಾಗಿ ನಿಮ್ಮ ಮಕ್ಕಳ ಜೊತೆ ಒಂದು ಸರಿ ಆದರೂ ವಿಸಿಟ್ ಮಾಡಲೇಬೇಕು ಈ ಪ್ಲೇಸಿಗೆ ನೀವು. ಹಾಗೆ ಒಂದೊಂದು ಪ್ರಾಣಿ ಸೆಕ್ಷನ್ನಿಗೂ ಒಬ್ಬೊಬ್ಬರು ಗೈಡ್ ಇದ್ದರು, ಅವರನ್ನೇ ಎಲ್ಲನೂ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ವೀಕೆಂಡ್ ಆಗಿರೋದ್ರಿಂದ ತುಂಬಾ ಮಕ್ಕಳು ಇದ್ದರು ಇವತ್ತು. ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೇಳಿಸ್ಕೊಳ್ತಾ ಇದ್ರು ಅವರೂ ಹೇಳೋದನ್ನೆಲ್ಲನೂ. ಜೊತೆಗೆ ಅವ್ರು ಕೂಡ ಕ್ವೆಶನ್ಸ್ ಮಾಡ್ತಿದ್ರು, ಏನು ತಿನ್ನುತ್ತೆ, ಎಷ್ಟು ವರ್ಷ ಜೀವಿಸುತ್ತೆ, ಆ ಥರದ್ದೆಲ್ಲನೂ ಕ್ವೆಶನ್ಸ್ ಕೇಳ್ತಿದ್ರು ಅವರು. ಕೆಲವೊಂದು ಪ್ರಾಣಿಗಳನ್ನೆಲ್ಲ ಮುಟ್ಟೋಕೆ ನನಗೇನೆ ಭಯ ಆಗ್ತಿತ್ತು. ನನ್ನ ಮಗಳಿಗೆ ಭಯನೇ ಇಲ್ಲ ಅನಿಸುತ್ತೆ. ಎಲ್ಲ ಪ್ರಾಣಿನೂ ನೋಡಬೇಕು, ಮುಟ್ಟಬೇಕು ಅಂತ ಹೋಗ್ತಾಯಿದ್ಲು. ಚಿಕ್ಕ ಮಕ್ಕಳೇ ಹಾಗೆ ಅನಿಸುತ್ತೆ, ಎಲ್ಲನೂ ಹೊಸದು ಅವ್ರಿಗೆ, ಎಲ್ಲದೂ ಎಕ್ಸೈಟ್ ಆಗಿರುತ್ತೆ. ಸಣ್ಣ ಪುಟ್ಟದನ್ನು ಎಂಜಾಯ್ ಮಾಡ್ತಾರೆ. ನಮ್ಗೆ ಯಾಕೆ ಇವ್ರ ಥರ ಎಲ್ಲ ಇರೋಕ್ಕಾಗಲ್ಲ ಅನಿಸುತ್ತೆ ಒಂದೊಂದು ಸರಿ.
ಸೊ ನೆಕ್ಸ್ಟ್ ನಾವು ರ್ಯಾಬಿಟ್ ಹತ್ರ ಬಂದ್ವಿ. ಅದನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಟಚ್ ಮಾಡೋಕ್ಕೆಲ್ಲ ಬಿಟ್ಟರು. ಫುಲ್ ಖುಷಿ ಆಯಿತು ನನ್ನ ಮಗಳಿಗೆ. ನೆಕ್ಸ್ಟ್ ಅಲ್ಲೇ ಪಕ್ಕದಲ್ಲಿರೋ ಅಕ್ವೇರಿಯಮಿಗೆ ಕರ್ಕೊಂಡು ಹೋದರು. ಇಲ್ಲೂ ಅಷ್ಟೇ ತುಂಬಾ ವೆರೈಟಿ ಆಗಿರೋವಂಥ ಫಿಶಸ್ಗಳು ಹಾಗೆ ಆಮೆಗಳೆಲ್ಲ ಇತ್ತು. ಆಮೆಗಳಂತೂ ತುಂಬ ಪುಟ್ಟ ಪುಟ್ಟದಿತ್ತು. ಎಲ್ಲದ್ರ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಹಾಗೆ ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಬರ್ಡ್ ಅಂತ. ಇದು ಒಂದೇ ಇರೋದಂತೆ, ಹಾಗಾಗಿ ಯಾರಿಗೂ ಟಚ್ ಮಾಡೋಕೆ ಬಿಟ್ಟಿಲ್ಲ. ರೀಸೆಂಟಾಗಿ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಮಗನ ಬರ್ಡೇ ಆಯಿತು. ಅವ್ರ ವೀಡಿಯೋದಲ್ಲಿ ನೋಡಿದ್ದೆ ನಾನು ಈ ಬರ್ಡ್ನ. ಅವರು ಕೂಡ ಇಲ್ಲಿಂದನೇ ಪ್ರಾಣಿಗಳನ್ನೆಲ್ಲ ಕರೆಸಿದ್ರು ಅಂತ ಗೊತ್ತಾಯಿತು. ಸೊ ನೆಕ್ಸ್ಟ್ ನಮಗೆ ಚಮೆಲಿಯನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಇದು ಕೂಡ ರೆಪ್ಟೈಲ್ಸ್ ಜಾತಿಗೆ ಸೇರುತ್ತೆ. ಇದು ಕೂಡ ಅಷ್ಟೇ ಹೇಗೆ ಟಚ್ ಮಾಡಬೇಕು, ಏನೇನೆಲ್ಲ ತಿನ್ನುತ್ತೆ ಅನ್ನೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಅವರು. ನೆಕ್ಸ್ಟ್ ನಾವು ಬಂದಿದ್ದು ಈ ಕಲರ್ಫುಲ್ ಬರ್ಡ್ಸ್ ಇರೋವಂಥ ಜಾಗಕ್ಕೆ. ಇದಂತೂ ಎಲ್ರಿಗೂ ತುಂಬಾ ಫೇವ್ರೆಟ್ ಪ್ಲೇಸ್ ಆಗಿತ್ತು ಅಂತ ಹೇಳ್ಬೋದು. ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಿದ್ರು. ಹಾಗೆ ಬರ್ಡ್ಸ್ಗೆ ಫೀಡ್ ಮಾಡೋಕ್ಕೆಲ್ಲ ಕೊಟ್ಟಿದ್ರು. ಹಾಗಾಗಿ ಎಲ್ಲನೂ ಬಂದು ಕೈ ಮೇಲೆ ಕುತ್ಕೊಳ್ತಿತ್ತು. ನನ್ನ ಮಗಳು ಕೂಡ ತುಂಬಾ ಎಂಜಾಯ್ ಮಾಡ್ತಿದ್ಲು ಅಲ್ಲಿ. ನೆಕ್ಸ್ಟು ಡಾಂಕಿಗಳು ಕೂಡ ಇತ್ತು, ಅದಕ್ಕೂ ಕೂಡ ಫೀಡ್ ಮಾಡೋಕ್ಕೆ ಕೊಟ್ಟಿದ್ರು ಇಲ್ಲಿ. ನನ್ನ ಮಗಳಿಗಂತೂ ಇದೆಲ್ಲ ಹೊಸ ಎಕ್ಸ್ಪೀರಿಯೆನ್ಸು, ತುಂಬಾ ಎಂಜಾಯ್ ಮಾಡ್ತಾಯಿದ್ಲು. ನೆಕ್ಸ್ಟ್ ನಾವು ಬಂದಿರೋದು ಆಸ್ಟ್ರಿಚ್ ಜಾತಿಗೆ ಸೇರಿರುವಂಥ ಇನ್ನೊಂದು ಪಕ್ಷಿ ಇದು, ಎಮು ಅಂತ ಇದಕ್ಕೆ ಕರೀತಾರೆ. ಸೊ ಇದನ್ನು ಕೂಡ ನಮಗೆ ಹತ್ತಿರದಿಂದ ಟಚ್ ಮಾಡೋಕ್ಕೆಲ್ಲ ಬಿಟ್ಟಿದ್ರು. ಜೊತೆಗೆ ಅದ್ರದ್ದು ಊಟದ ಕ್ರಮ ಏನು, ಹಾಗೆ ಎಷ್ಟು ದೂರ ಓಡುತ್ತೆ ಅನ್ನೋದನ್ನೆಲ್ಲನೂ ಎಕ್ಸ್ಪ್ಲೇನ್ ಮಾಡಿದರು ಅವ್ರು ನಮಗೆ. ಸೊ ಅದಾದಮೇಲೆ ಹಶ್ವಾಗ್ತಿತ್ತು, ಇಲ್ಲೇ ಲಂಚ್ ಕೂಡ ಇತ್ತು ಕ್ಯಾಂಟೀನಲ್ಲಿ. ಸೊ ಹಾಗಾಗಿ ಇಲ್ಲೇ ಊಟ ತೊಗೊಂಡಿದ್ದೀವಿ. ಊಟಕ್ಕೆ ನಾವು ಪನ್ನೀರ್ ಮಂಚೂರಿಯನ್ ಹಾಗೆ ಪಾವ್ ಭಾಜಿ ಮತ್ತು ಗೀ ರೈಸ್ ಮತ್ತು ದಾಲ್ ತೊಗೊಂಡಿದ್ವಿ. ಜಾಸ್ತಿ ಐಟಮ್ಸ್ ಇರಲಿಲ್ಲ ಇಲ್ಲಿ.
ಇವಾಗಷ್ಟೇ ಮುಗಿಸ್ಕೊಂಡು ಬಂದ್ವಿ. ಆರಾಮಾಗಿ one and half to two hours time spend ಮಾಡ್ಬೋದು. ಮಕ್ಕಳೆಲ್ಲ ಇದ್ರೆ ತುಂಬಾ ಎಂಜಾಯ್ ಮಾಡ್ತಾರೆ.
ನೋಡಿ.
ಏನೇನು ನೋಡಿದೆ?
Cow ನೀನು ಕೊಟ್ಟು.
ಸೊ ನಮ್ಮ ಎಕ್ಸ್ಪೀರಿಯನ್ಸ್ ಹೀಗಿತ್ತು. ಊಟನೂ ಇಲ್ಲೇ ಕೆಫಿಟೇರಿಯಲ್ಲಿ ಮಾಡಿದ್ವಿ. ಊಟ ಓಕೆ ಓಕೆ ಆಗಿತ್ತು. ಪ್ರೈಸ್ ಎಲ್ಲ ನಾರ್ಮಲ್ ಆಗೇ ಇದೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. Till then take care, bye bye.